ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಮೃದುವಾದ ತೆಂಗಿನಕಾಯಿ ಒಬ್ಬಟ್ಟು, ಅಂದರೆ ಸಾಫ್ಟಾಗಿ ಬರುವಂಥ ತೆಂಗಿನಕಾಯಿ ಒಬ್ಬಟ್ಟು ಸರಿಯಾದ ಅಳತೆಯಲ್ಲಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ಮಾಡೋ ಕ್ರಮ ಕರೆಕ್ಟಾಗಿದ್ದರೆ ಸಾಕು, ಎಲ್ಲೂ ಕಿತ್ತೋಗಲ್ಲ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ತೆಳುವಾಗಿ ಕೂಡ ಬೇಕಾದರೂ ಮಾಡ್ಕೋಬೋದು ನೀವು, ಇಲ್ಲ ಒಂದು ದಪ್ಪಗೆ ಬೇಕು ಅಂದರೆ ಹಾಗೆ ಕೂಡ ಮಾಡ್ಕೋಬೋದು. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನೊಂದು ಬೌಲ್ ತಗೊಂಡು ಅದಕ್ಕೆ 1.5 ಕಪ್ಪಷ್ಟು ಚಿರೋಟಿ ರವೆ ಸೇರಿಸ್ಕೊತಿದ್ದೀನಿ ನೋಡಿ ಈ ಕಪ್ಪಲ್ಲಿ. ಅದೇ ಕಪ್ಪಲ್ಲಿ 3 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಅರ್ಧ ಕೂಡ ಹಾಕೋಬೋದು, 2.25 ಕಪ್ ಚಿರೋಟಿ ರವೆ, 2.25 ಕಪ್ ಮೈದಾ ಹಿಟ್ಟು ಕೂಡ ಹಾಕೋಬೋದು, ಹಾಗೂ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಂದು ಚಿಟಿಕೆ ಉಪ್ಪು ಮತ್ತು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಕಲರ್ ಬೇಡ ಅಂದರೆ ಅರಿಶಿನ ಹಾಕ್ತಾಯಿದ್ರು ನಡೆಯುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿರೋಟಿ ರವೆ, ಮೈದಾ, ಉಪ್ಪು ಮತ್ತು ಅರಿಶಿನ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನಾನು ಮೈದಾ ಹಿಟ್ಟು ಕಲಸ್ಕೋತೀನಿ. ಒಂದೇ ಸಲ ನೀರು ಹಾಕ್ಕೋಬಾರ್ದು, ಯಾಕೆಂದರೆ ಅದು ಅಳತೆ ಕರೆಕ್ಟಾಗಿ ಗೊತ್ತಾಗಲ್ಲ. ಮತ್ತು ಒಂದು ತುಂಬ ದಪ್ಪ ಆದರೂ ಮತ್ತು ತುಂಬ ಗಟ್ಟಿಯಾದರೂ ತುಂಬ ತೆಳುವಾದರೂ ಹೋಳಿಗೆ ಚೆನ್ನಾಗಿ ಬರೋಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ನೀಟಾಗಿ ಕಲಸ್ಕೋಬೇಕು. ಸ್ವಲ್ಪ ಮುಕ್ಕಾಲು ಭಾಗ ಕಲಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಚೆನ್ನಾಗಿ ಕಲಸ್ಕೋಬೇಕು. ಎಣ್ಣೆ ಹಾಕಿ ಕಲಸ್ಕೊಂಡಾದ್ಮೇಲೆ ಅದಕ್ಕೆ ಇನ್ನೊಂದೆರಡು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೋಬೇಕು ಮೈದಾ ಹಿಟ್ಟು. ನೀವು ಮೈದಾ ಹಿಟ್ಟು ಹೇಗೆ ಮಾಡ್ಕೋತೀರೋ ಹೋಳಿಗೆ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಎಣ್ಣೆ ಹಾಕಿ ಚೆನ್ನಾಗಿ ನಾದಾದಮೇಲೆ ಈ ಥರ ಕೈಯಿಂದ ಈ ಥರ ಮಾಡಿದ್ರೆ ಸಾಫ್ಟಾಗಿರುತ್ತೆ ಮೈದಾ ಹಿಟ್ಟು, ಮತ್ತು ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ಈಗ ನೋಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ, ಹೇಳಿದ್ರೆ ಆ ಥರ ಬರಬೇಕು ಮೈದಾ ಹಿಟ್ಟು. ಆ ಥರ ನೀಟಾಗಿ ಕಲಸ್ಕೊಂಡು ಮೈದಾ ಹಿಟ್ಟು ಕಲಸಿ ಆದಮೇಲೆ ಅದಕ್ಕೊಂದು ಅರ್ಧ ಕಪ್ಪು ಎಣ್ಣೆ ಮೇಲೆ ಈ ಥರ ಹಾಕಿ ಎಣ್ಣೆಲಿ ಮುಳುಗಿಸ್ಬಿಡ್ಬೇಕು ಮೈದಾ ಹಿಟ್ಟು. ಹಾಗೆ ಮಾಡಿದ್ರೆ ಒಂದು 2ರಿಂದ 3 ಅವರ್ ಆ ಥರ ನೆಂದರೆ ಹೋಳಿಗೆ ಎಲ್ಲೂ ಕಿತ್ತೋಗಲ್ಲ, ಸಾಫ್ಟಾಗಿ ಬರುತ್ತೆ. ಮತ್ತು ಹೋಳಿಗೆ ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ ಸಾಫ್ಟಾಗಿ. ಈಗ ನೋಡಿ, ನಾನು ಈ ಥರ ಎಣ್ಣೆ ಹಾಕಿ ನೀಟಾಗಿ ಇದನ್ನು ಎಣ್ಣೆಯಲ್ಲಿ ಇದು ಮಾಡಿ ಒಂದು ಪ್ಲೇಟ್ನ ಮುಚ್ಚಿಟ್ಬಿಡ್ತೀನಿ. ಒಂದು 2ರಿಂದ 3 ಅವರ್, 4 ಅವರ್ ನೆಂದ್ರೂ ಚೆನ್ನಾಗಿರುತ್ತೆ. ನಿಮ್ಮ ಟೈಮ್ ಹೇಗಿರುತ್ತೆ ಹಾಗೆ ಒಂದು 2 ಅವರ್ ಆದರೂ ನೆಂದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ಈಗ ಸ್ಟವ್ ಮೇಲೆ ಒಂದು ಚಿಕ್ಕ ಬಾಣಲೆ ಇಟ್ಕೊಂಡು ಒಂದಕ್ಕೊಂದು ಟೇಬಲ್ ಸ್ಪೂನಷ್ಟು ಗಸಗಸೆ ಸೇರಿಸ್ಕೊಂಡು ಅದನ್ನ ಲೈಟ್ ಫ್ಲೇಮಲ್ಲಿ, ಅಂದರೆ ಸಿಮ್ಮಲ್ಲೇ ಇಟ್ಕೊಂಡು ಕೆಂಪು ಹುರ್ಕೋತೀನಿ ನೋಡಿ. ಈ ಥರ ನೋಡಿ, ಅದು ಹುರಿದ್ರೆ ಕರೆಕ್ಟಾಗಿ ಹುರಿದ್ರೆ ಆ ಥರ ಆಗುತ್ತೆ. ಅಷ್ಟು ಹುರ್ಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ 3 ತೆಂಗಿನಕಾಯಿ ಒಡೆದಿಟ್ಕೊಂಡಿದ್ದೀನಿ, 2 ದಪ್ಪದು ಒಂದು ಸಣ್ಣದು, 1 kg ಬೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅಳತೆ ನೋಡಿ ಆಮೇಲೆ ಮಾಡ್ಕೊಳ್ಳೋಣ. ಈಗ ತೆಂಗಿನಕಾಯಿ ಒಂದು ಬೌಲ್ ಆಗಿದೆ ನೋಡಿ, ಈ ಬೌಲಲ್ಲಿ ಫುಲ್ ಒಂದು ಬೌಲ್ ಆಗಿದೆ ತುರ್ಕೊಂಡಿರೋದು. ಇದನ್ನು ಈಗ ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ರುಬ್ಕೋತೀನಿ. ಈ ಥರ ತುರ್ಕೊಂಡ್ರೆ ಬೇಗ ರುಬ್ಕೋಬೋದು. ನೀವು ಪೀಸ್ ಮಾಡಿ ಇಟ್ಕೊಂಡ್ರೆ ಅದು ಬೇಗ ಬೇಗ ನುರಿಯಲ್ಲ, ಬೇಗ ರುಬ್ಬಿ ಸಣ್ಣಗಾಗಲ್ಲ ಅದು ತೆಂಗಿನಕಾಯಿ ತುರಿ. ಈಗ ನೋಡಿ, ಈ ಥರ ಈ ಅಳತೆಯಲ್ಲಿ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲ್ಗೆ ಹಾಕೋತೀನಿ. ಮಿಕ್ಕಿರೋದೆಲ್ಲ ತೆಂಗಿನಕಾಯಿನೂ ರುಬ್ಬಿ ಇದೇ ಥರ ರುಬ್ಕೊಂಡು ಈ ಥರ ಸೇರಿಸ್ಕೋತೀನಿ ನೋಡಿ. ಈ ಥರ ರುಬ್ಕೋಬೇಕು, ಒಂದೇ ಅಳತೆಗೆ ಚೆನ್ನಾಗಿರುತ್ತೆ.
ಆಮೇಲೆ ಈಗ ನಾನು ಯಾವ ಬೌಲಲ್ಲಿ ತೆಂಗಿನಕಾಯಿ ತೊಗೊಂಡಿದ್ದೆ, ಈ ಬೌಲಲ್ಲೇ ಫುಲ್ಲು ತೆಂಗಿನಕಾಯಿ ತೊಗೊಂಡಿದ್ನಲ್ಲ, ಇದರಲ್ಲಿ ನಾನು ಅರ್ಧಕ್ಕೊಂಚೂರು ಜಾಸ್ತಿನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅರ್ಧ ತೊಗೊಂಡ್ರೂ ಆಗುತ್ತೆ, ಒಂದೇ ಒಂಚೂರು ಅಂದರೆ ತೆಂಗಿನಕಾಯಿ ಫುಲ್ ಜಾಸ್ತಿ ಇತ್ತಲ್ಲ, ಹಂಗಾಗಿ ಅರ್ಧಕ್ಕೊಂಚೂರು ಜಾಸ್ತಿ ತೊಗೊಂಡಿದ್ದೀನಿ. ನೀವು ಸ್ವೀಟ್ ಜಾಸ್ತಿ ತಿನ್ನೋರಾದರೆ ಇನ್ನೊಂಚೂರು ಸೇರಿಸ್ಕೊಬೋದು, ಒಂದು 2 ಟೇಬಲ್ ಸ್ಪೂನಷ್ಟು. ನಾನು ಕರೆಕ್ಟ್ ಅಳತೆ ಮಾಡ್ತಿದ್ದೀನಿ, ಮೀಡಿಯಮ್ ಸ್ವೀಟು. ಇಷ್ಟಿದ್ದರೆ ಸಾಕು. ಈಗ ಅದನ್ನು ಒಂದು ಬಾಣಲಿಗೆ ಹಾಕ್ಬಿಟ್ಟು ಅದಕ್ಕೊಂದು ಚಿಕ್ಕ ಲೋಟದಲ್ಲಿ ಸ್ವಲ್ಪನೇ ನೀರು ಹಾಕಿ ಬೆಲ್ಲ ಕರಗಿಸ್ಕೋಬೇಕು. ಗಟ್ಟಿ ಪಾಕ ಎಲ್ಲ ಕರಗಿಸ್ಕೊಂಡು, ಇವೆಲ್ಲ ಶೋಧ್ಸೋಕ್ಕಾಗಲ್ಲ, ಯಾಕೆಂದರೆ ಗಟ್ಟಿ ಇರುತ್ತಲ್ಲ, ಹಂಗಾಗಿ ತೆಳು ಮಾಡ್ಕೊಂಡು ಪಾಕ ಶೋಧಿಸ್ಕೊಂಡು ಕೂತ್ಕೊಂಡ್ರೆ ಹೂರಣ ಮಾಡೋದು ಲೇಟ್ ಆಗುತ್ತೆ. ಹಾಗಾಗಿ ಬೆಲ್ಲ ನೋಡಿ ಚೆನ್ನಾಗಿರೋದೇ ತೊಗೊಳ್ಳಿ. ಈಗ ಅದಕ್ಕೆ ಬೆಲ್ಲ ಕರಗಿ ಕುದಿಯೋಕ್ಕೆ ಶುರು ಮಾಡಿದ್ಮೇಲೆ ತೆಂಗಿನಕಾಯಿ ಏನು ರುಬ್ಕೊಂಡಿದ್ದೆ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವೀಗ ಇದನ್ನು ಹೂರ್ಣನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅಂಟಿಲ್ಲದೆ ಇದ್ದಂಗೆ ರೆಡಿ ಮಾಡಿಕೊಂಡ್ರೆ ಹೋಳಿಗೆ ಎಲ್ಲೂ ಕಿತ್ತೋಗ್ದಂಗೆ ಕೈಗೆ ಅಂಟದಂಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಅರ್ಧ ಆದಮೇಲೆ ನಾನು ಇದಕ್ಕೆ ಗಸಗಸೆ ಏನು ಹುರ್ಕೊಂಡಿದ್ದೆ ಅದನ್ನ ಸೇರಿಸ್ಕೋತೀನಿ. ಗಸಗಸೆ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೋತೀನಿ. ಮೇಲೆ ಸ್ವಲ್ಪ ಫ್ಲೇವರ್ಗೆ 3ರಿಂದ 4 ಏಲಕ್ಕಿ ಕಾಯಿನ ಪುಡಿ ಮಾಡಿ ಸೇರಿಸ್ಕೊಂಡಿದ್ದೀನಿ. ಆ ಥರ ಏಲಕ್ಕಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ ಮತ್ತು ತಿನ್ನುವಾಗ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ನೋಡಿ ಅದೆರಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ತೆಂಗಿನಕಾಯಿ ಮತ್ತು ಬೆಲ್ಲದ ಪಾಕ ಚೆನ್ನಾಗಿ ಹೂರಣ ರೆಡಿ ಮಾಡ್ಕೋಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು, ತಳ ಸೀಬಾರ್ದು. ಮತ್ತು ಒಂದೇ ಲೆವೆಲ್ಗೆ ಆಗಬೇಕು. ತುಂಬ ಇನ್ನೂ ಅದು ಇನ್ನೂ ಸ್ವಲ್ಪ ಆಗಬೇಕು ಅನ್ನೋ ಥರ ಇದ್ದರೂ ಹೋಳಿಗೆ ಚೆನ್ನಾಗಿ ಬರೋಲ್ಲ, ಕೈಗೆಲ್ಲ ಅಂಟುತ್ತೆ. ಮತ್ತು ಸ್ವಲ್ಪ ಜಾಸ್ತಿ ಆಗೋಗ್ಬಿಟ್ರು ಗಟ್ಟಿ ಆಗುತ್ತೆ, ಹೋಳಿಗೆ ತಟ್ಟಕ್ಕೆ ಬರೋಲ್ಲ. ನಾವು ಹೂರಣ ಹೇಗೆ ರೆಡಿ ಮಾಡ್ಕೋತೀವೋ ಹೋಳಿಗೆ ಆ ಥರ ಬರುತ್ತೆ. ನೋಡಿ ಕಲರ್ ಚೇಂಜ್ ಆಗಿದೆ ಇವಾಗ ಹೂರ್ಣದು. ಈಗ ನಾವು ಫುಲ್ಲು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಇನ್ನೊಂದು 5ರಿಂದ 10 ನಿಮಿಷ ಹುರ್ಕೋತೀನಿ. ನಾನು ನಿಮಗೆ ಉಂಡೆ ಮಾಡಿ ತೋರಿಸ್ತಿಲ್ಲ, ಕೈಗೆ ಅಂಟ್ತಿಲ್ಲ. ಈಗ ಬಾಣಲಿ ಬಿಟ್ಟು ಬರ್ತಾಯಿದೆ. ಈ ಥರ ಇದನ್ನು ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ತುಂಬ ಜಾಸ್ತಿ ಉರಿ ಇಟ್ಕೊಂಡ್ರೆ ಏನಾಗುತ್ತೆ, ಬೇಗ ಗಟ್ಟಿಯಾಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಬೇಕು. ನೀವು ಹೂರಣ ರೆಡಿ ಮಾಡಿ ಹೇಗೆ ಮಾಡ್ಕೋತೀರ ಅನ್ನೋದ್ರ ಮೇಲೆ ಹೋಳಿಗೆ ಹೇಗೆ ರೆಡಿ ಆಗುತ್ತೆ ಅಂತ ನೋಡಿ. ಕೈಯಲ್ಲಿ ಮುಟ್ಟಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ, ಅದು ಅಂಟಲ್ಲ ಕೈಗೆ. ಇವಾಗ ನಾವು ಇದಕ್ಕೆ ಹೂರಣ ರೆಡಿಯಾಗಿದೆ ಅಂತ ಈಗ ಇದನ್ನು ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿ ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ನಾವು ಮೈದಾ ಹಿಟ್ಟು ಏನು ಕಲಸ್ಕೊಂಡಿದ್ನಲ್ಲ ಅದ್ರ ಮೇಲೆ ಹಾಕಿದ್ದ ಎಣ್ಣೆನ ಒಂದು ಕಪ್ಪಿಗೆ ಶೋಧಿಸ್ಕೊತೀನಿ. ಒಂದು ಜಾಮೂನು ಕಪ್ಪಿಗೆ ಶೋಧಿಸ್ಕೊಂಡು ಉಳಿದಿರೋ ಎಣ್ಣೆ ಮೈದಾ ಹಿಟ್ಟು ಜೊತೆಗಿರೋದ್ರನ್ನ ನಾವು ಮೈದಾ ಹಿಟ್ಟು ಮತ್ತೆ ಚೆನ್ನಾಗಿ ನಾದ್ಕೋಬೇಕು ಎಣ್ಣೆ ಸೇರಿಸಿ. ಮೈದಾ ಹಿಟ್ಟು ನಾವು ಹೆಂಗೆ ನಾದ್ಕೋತೀವೋ ಹೋಳಿಗೆನೂ ಹಂಗೆ ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ ಕಿತ್ತರೆ ಈ ಥರ ಬರಬೇಕು ಮೈದಾ ಹಿಟ್ಟು, ಆವಾಗ ಹೋಳಿಗೆ ಚೆನ್ನಾಗಿ ಬರುತ್ತೆ. ನಾನು ನಿಮಗೆ ಒಂದು ಎಣ್ಣೆ ಕವರ್ ಮೇಲೆ ಹಾಕಿ ಮೈದಾ ಹಿಟ್ಟು ತಟ್ಟುಬಿಟ್ಟು ತೋರಿಸ್ತೀನಿ ಹೋಳಿಗೆನ. ಹೂರ್ಣನ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಹಾಕ್ಕೊಂಡು ಈಗ ಎಣ್ಣೆ ಕವರ್ ಮೇಲೆ ಹೋಳಿಗೆ ತಟ್ಟಿ ತೋರಿಸ್ತೀನಿ. ಕೈಯಲ್ಲೇ ತಟ್ತೀನಿ ನಾನು. ನಿಮಗಿದು ಎಣ್ಣೆ ಕವರ್ ಮೇಲೆ ತಟ್ಟೋದು ಸ್ವಲ್ಪ ಕಷ್ಟ ಅಂದರೆ ಬಾಳೆ ಎಲೆ ಅಥವಾ ಹೋಳಿಗೆ ಪೇಪರೇ ಸಿಗುತ್ತೆ ಅಂಗಡಿಗಳಲ್ಲಿ, ಅದರಲ್ಲಿ ತಂದು ತಟ್ಟಿಬಿಟ್ಟು ಹಾಗೆ ಹೆಂಚು ಮೇಲೆ ಹಾಕ್ಬೋದು. ನಂಗೆ ಸ್ವಲ್ಪ ಅಭ್ಯಾಸ ಇರೋದ್ರಿಂದ ಕೈಯಿಂದ ತೆಗೆದಾಕ್ತೀನಿ, ಎಲ್ಲೂ ಕಿತ್ತೋಗಲ್ಲ. ನಿಮ್ಗದು ಫಸ್ಟ್ ಟೈಮ್ ಮಾಡೋರ್ಗಾದರೆ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ಹಂಗಾಗಿ ಹೋಳಿಗೆ ಪೇಪರ್ ಅಥವಾ ಬಾಳೆದೆಲೆಯಲ್ಲಿ ಈ ಥರ ತಟ್ಕೊಂಡು ಅದ್ರ ಮೇಲೆ ಹೆಂಚು ಮೇಲೆ ಹಾಕ್ಬಿಟ್ಟು ಪೇಪರ್ ಅಥವಾ ಬಾಳೆದೆಲೆ ತೆಕ್ಕೋಬೋದು. ಈಗ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬೇಯಿಸ್ಬೇಕು ಎರಡು ಸೈಡು, ಅಥವಾ ಉರಿ ಜಾಸ್ತಿ ಇಟ್ಟು ಸೀಸಬಾರ್ದು. ಒಂದೇ ಲೆವೆಲಿಗೆ ಬೇಯಿಸ್ಕೊಂಡ್ರೆ ಹೋಳಿಗೆ ಚೆನ್ನಾಗಿರುತ್ತೆ. ನಾನು ತುಂಬ ತೆಳುವಾಗಿ ಮಾಡ್ಕೊಂಡಿದ್ದೀನಿ ನೋಡಿ, ಹೋಳಿಗೆ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ವೀಡಿಯೋಗೊಂದು ಲೈಕ್ ಕೊಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ನೀವು ಒಂದು ಸಲ ತೆಂಗಿನಕಾಯಿ ಒಬ್ಬಟ್ಟು ಮನೇಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.